ಹುಕ್ಕೇರಿ ತಾಲೂಕಿನ ಕರಗುಪ್ಪಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಗುತ್ತಿಗೆದಾರರಾದ ಅಶೋಕ್ ಚೌಗ್ಲಾ ಅವರು ಇಂದು ಹುಕ್ಕೇರಿ ತಾಲೂಕಾ ಪಂಚಾಯತ್ ಕಾರ್ಯಾಲಯದ ಮುಂದೆ ಧರಣಿ ಸತ್ಯಾಗ್ರಹವನ್ನ ಪ್ರಾರಂಭ ಮಾಡಿದ್ದಾರೆ. ದಿನಾಂಕ 29-12-2023ರಂದು ಬೆಳಗಾವಿ ಜಿಲ್ಲಾ ಪಂಚಾಯಿತಿ ಎದುರಿಗೆ ಕುಟುಂಬ ಸಮೇತ ಧರಣಿ ಸತ್ಯಾಗ್ರಹ ನಡೆಸಿದ್ರು. ಅಧಿಕಾರಿಗಳು 7-8 ದಿನಗಳಲ್ಲಿ ಕರಗುಪ್ಪಿಗೆ ಬಂದು ನೀವು ಮಾಡಿದ ಕೆಲಸವನ್ನ ನೋಡಿ ಅಳತೆ ಮಾಡಿ ಬಿಲ್ ಸಂದಾಯ ಮಾಡುವುದು ಆಗಿ ಹೇಳಿದ್ರು. ಆದರೂ ಕೂಡ ಈ ಗುತ್ತಿಗೆದಾರರಿಗೆ ಬಿಲ್ ಪಾವತಿ ಮಾಡಿಲ್ಲ. ಇವರ ಕೆಲಸ ಮಾಡದ ಬಿಲ್ ಪಾವತಿ ಮಾಡಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಸ್ಕೂಟಿ ಹಾಗೂ ಸುಮಾರು 3 ಲಕ್ಷಕ್ಕೂ ಅಧಿಕ ಹಣವನ್ನ ಲಂಚದ ರೂಪದಲ್ಲಿ ಸ್ವೀಕರಿಸಿದ್ದಾರೆ ಲಂಚಬಾಕ ಅಧಿಕಾರಿ. ಅದು ಕೂಡ ನನ್ನ ಹತ್ತಿರ ಫೋಟೋ ಮತ್ತು ವಿಡಿಯೋ ಹಾಗೂ ಆಡಿಯೋಗಳು ಕೂಡ ಸಾಕ್ಷಿ ಸಮೇತವಾಗಿ ಇದ್ದಾವೆ ಎಂದು RK22 news ಮೂಲಕ ತಿಳಿಸಿದ್ದಾರೆ. ನಾವು ನಮ್ಮ ವಾಹಿನಿ ಮೂಲಕ ಅಧಿಕಾರಿಗಳಿಗೆ ಹೇಳೋದೇನೆಂದ್ರೆ, ನೀವು ಲಂಚದ ರೂಪವಾಗಿ ಈ ಗುತ್ತಿಗೆದಾರನಿಂದ ಸಾಕಷ್ಟು ಹಣ, ಒಂದು ಸ್ಕೂಟಿ ನುಂಗಿ ನೀರು ಕುಡಿದಿದ್ದೀರಿ. ಯಾವುದೇ ಕೆಲಸವನ್ನ ಸರಿಯಾಗಿ ಮಾಡದೆ ಸಾಕಷ್ಟು ಹುಕ್ಕೇರಿ ತಾಲೂಕಿನ ಕರಗುಪ್ಪಿ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ಮಾಡಿದ್ದೀರಿ. ಇನ್ನಾದರೂ ಈ ಸುದ್ದಿ ನೋಡಿದ ತಕ್ಷಣ ಈ ಬಡಪಾಯಿಗೆ ಬಿಲ್ ಪಾವತಿ ಮಾಡಿ ಎಂದು RK22 news ಮೂಲಕ ಮನವಿ ಮಾಡಿಕೊಳ್ಳುತ್ತೇವೆ. ಲಂಚದ ರೂಪದಲ್ಲಿ ಸ್ಕೂಟಿಯನ್ನು ಮತ್ತು 3 ಲಕ್ಷಕ್ಕೂ ಹೆಚ್ಚಿನ ಹಣವನ್ನು ನುಂಗಿದವರ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, RK22 news Kannada, Hukkeri.
ಈ ಹುಕ್ಕೇರಿ ತಾಲೂಕಾ ಪಂಚಾಯತಿ ಕಾರ್ಯಾಲಯ ಮುಂದೆ ತಾವು ಧರಣಿ ಸತ್ಯಾಗ್ರಹ ಕುಳಿತುಕೊಳ್ಳಲು ಕಾರಣ ಏನು?
ನಮ್ಮದು 5ರಿಂದ 6 ವರ್ಷ ಆತ್ರಿ. ಖಾತ್ರಿ ಯೋಜನೆದಾಗ ಕೆಲಸ ಮಾಡಿದಂದ್ರು ನಮ್ಮ ಬಿಲ್ ಇನ್ನೂ ಬರ್ಬೇಕ್ರಿ. ಅದಕ್ಕಾಗಿ ನಾವು ಭಾಳ ಎಲ್ಲ ಅಧಿಕಾರಿಗಳಿಗೆ ಹೇಳಿದ್ರು ಸಹಿತ ಯಾರೂ ಗಮನ ಹರಿಸಿಲ್ಲ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಲೋಕೋಪಯೋಗ ಸಚಿವರಿಗೆ 5-6 ಸಲ ಹೇಳಿದರು. ಅವರು ಭಾಳ ಹೇಳಿದ್ರು. ಅವ್ರಿಗೂ ಹೇಳಿದ್ರು ಯಾರೂ ಗಮನಕ್ಕೆ ತೊಗೊಂಡಿಲ್ಲ ರೀ. ಮೊನ್ನೆ ಇಲ್ಲಿ KDP ಮೀಟಿಂಗ್ದಾಗೂ ಹೇಳಿದ್ರು, ಹಿಂದ್ಕಡೆ KDP ಮೀಟಿಂಗ್ದಾಗೂ ಹೇಳಿದರು. ಒಂದು 5-6ರಿಂದ 5-6 ಸಲ ಹೇಳ್ಯಾರ. ಅವ್ರು ಹೇಳಿದ್ರು ಸಹಿತ ಇವರು ಅಧಿಕಾರಿಗಳು ಗಮನಕ್ಕೆ ತೊಗೊಂಡಿಲ್ಲ ರೀ. ಅದಕ್ಕಾಗಿ ನಾವು ಮೊನ್ನೆ 29 ತಾರೀಕು ಬೆಳಗಾವಿ ಜಿಲ್ಲಾ ಪಂಚಾಯತಿ ಆಫೀಸಿನ ಮುಂದೆ ನಮ್ಮ ತಾಯಿಯವರು 103 ವಯಸ್ಸು ಐತ್ರಿ, ನಮ್ಮ ಪತ್ನಿ ಅವರು, ನಾವು ರಾತ್ರಿ 9:30 ಗಂಟೆವರೆಗೆ ಧರಣಿ ಸತ್ಯಾಗ್ರಹ ಮಾಡಿದ್ದು ರೀ.
CS ಅವರು ಹೇಳಿದ್ರು, ಇಲ್ಲ ನಾವು 4-5 ದಿನದಾಗ ಏನಾರು ಮಾಡಿ ಬಿಲ್ ಮಾಡಿ ಕೊಡ್ತಾವು, ನೀವು ಹಿಂದೆ ತಕ್ಕೋರಿ. ಅದಕ್ಕೊಂದು ಟೀಮ್ ಮಾಡಿದ್ರಿ ಅವರು ಎಲ್ಲಿ ZP ಆಫೀಸ್ನಾಗ. ನಮ್ಗೆ ಒಂದು ಸ್ವಲ್ಪ ಹೆದರ್ಸಿದಂಗೆ ಮಾಡಿದಾರೆ. ಅದಕ್ಕಾಗಿ ನಾವು ಏನು ಮಾಡಿದ್ವು, ಇನ್ನು ರಾತ್ರಿ ಟೈಮ ಎಲ್ಲಿದು ಬೇಡ ಅಂತ ಹೇಳ್ಕ್ಯಾರಿ ನಾವು ಅವ್ರು ಹೇಳ್ದಂಗೆ ಕೇಳ್ಕ್ಯಾರಿ ವಾಪಸ್ ಬಂದಿವ್ರು 5-6 ದಿನದಾಗ ಅಂದ್ಪೇಟಕ. ಅವ್ರು 5-6 ದಿನ ಅಲ್ರಿ, ಇವತ್ತಿಗೆ ಒಂದು ತಿಂಗಳಾತ. ಯೋಜನಾ ಅಧಿಕಾರಿ ರೀ ಬಂಗಾರಪ್ಪನವರು, ಬಸವರಾಜ್ ಸರ್ರು, ಇವ್ರ ಹಿಂದೆ ಬರ್ತಾವ ನಾಳೆ ಬರ್ತಾವ, ಈಗ 15 ದಿವಸ ಆತ್ರಿ ಹೇಳಕತ್ತ. ನಾವು ಫೋನ್ ಹಚ್ಚಿರ ರಿಸೀವ್ ಮಾಡ್ತಾ ಇಲ್ಲ, ಮತ್ತು ಅವರ ಬರ್ತಾವ ಅನ್ನೋದು ಬಿಡತ್ತಲ್ರಿ. 15 ದಿವಸ ಆತ ZP ಆಫೀಸ್ನ್ಯಾಗ ಅದನ್ರಿ ನಾ ಎರಡು ಟೈಮ್. ಮುಂದೆ ಈಗ ಆಲ್ರೆಡಿ ನಾನು ಅನಗ ಲಂಚ ಅಂತ, ಸಾರಿ ಲಂಚ ಅಂತ ಅವ್ರ ರೊಕ್ಕ ಕೇಳ್ಕ್ಯಾರಿ, ರೊಕ್ಕ ಹೇಳಿದಂಗೂ ಕೊಟ್ಟಿದ್ದಾನ್ರಿ.
ಎಷ್ಟು ಕೊಟ್ಟಿದ್ರಿ?
ಕೀರ್ತಿ ಹೋಟೆಲ್ದಾಗ 3 ಲಕ್ಷ ಕೊಟ್ಟನ್ರಿ. ಅದು ಆಡಿಯೋ ಐತಿ, ವಿಡಿಯೋನು ಐತ್ರಿ. ಹಂತ ಹಂತವಾಗಿ ಒಂದು 5 ಲಕ್ಷ ಕೊಟ್ಟನ್ರಿ. ಮುಂದೆ ಒಂದು ಸ್ಕೂಟಿ ಕೊಟ್ಟಿದ್ದಾನೆ ಇಂಜಿನಿಯರ್. PDO Jayaprakash ಇವ್ರಿಗೆ ಯಾರನ್ನು ಹಂತ ಹಂತವಾಗಿ ಕೊಟ್ಟದ್ದು ಐತಿ. ಅದು ಆಡಿಯೋ ವಿಡಿಯೋ ಪ್ರೂಫು ಐತ್ರಿ.
PDOಗೆ ಎಷ್ಟು ಕೊಟ್ಟಿದ್ದೀರಿ?
PDOಗ ಕೀರ್ತಿ ಹೋಟೆಲ್ದಾಗ ರಾತ್ರಿ 11 ಗಂಟೆಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಇನ್ನು ನಂದ ಬಗೆ ಹರಿದೈತಿ ರೇಟ್ ಮ್ಯಾಲ ಮುಗಿಸ್ಕೋರಿ, ನಂದಟ್ ಬಿಲ್ ಹಾಕ್ರಿ ಅಂದ್ರೆ ಅವ್ರು ಏನಂದ್ರು, ಈ ಬಿಲ್ ಹಾಕ್ತಾವ, ಅದು ಬಂದಂಗೆ ಬಂದಂಗೆ ಕೊಡೈತೆ ಅಂತ ಹೇಳ್ರು. ಅವತ್ತು 3 ಲಕ್ಷ ರೂಪಾಯಿ ಕೊಟ್ಟನ್ರಿ ಸರ್.
ಈಗ ಮತ್ತೆ ದುಡ್ಡು ಕೇಳಾರನ್ರಿ?
ಈಗ ಕೇಳೋದಂದ್ರೆ ಏನ್ರಿ, ಬಿಲ್ಲ ಹಾಕಾಕ್ ತಯಾರಿಲ್ಲ ಅವ್ರು.
ಟೋಟಲ್ ನಿಮ್ಮ ಅಮೌಂಟ್ ಎಷ್ಟು ಬರ್ಬೇಕು ರೀ?
ನಮ್ಮದು ಎಲ್ಲ 48 ವರ್ಕ್ ಮಾಡಿದನ್ರಿ, ಅಂದಾಜು 19 ಲಕ್ಷ ತನಕ ಬರ್ಬೇಕ್ರಿ.
ಇವ್ರು ಲಂಚ ರೂಪವಾಗಿ ಹಣ ಕೊಟ್ಟರು ನಿಮ್ಗೆ ದಾದಿಲ್ಲ?
ದಾದಲ್ರಿ. ಮತ್ತು ತಾಂತ್ರಿಕ ಸಹಾಯಕರ ಆದಂತ ವಿಠಲ್ ಬೋರ್ನವ್ರು ಇವ್ರಿಗೆ ಒಂದು ಸ್ಕೂಟಿ ಕೊಟ್ಟನು. ಮುಂದೆ 95,000 ರೂಪಾಯಿ RTGS bank of ಇಂಡಿಯಾದಾಗ ಮಾಡಿದನ್ರಿ, ಪ್ರೂಫ್ ಐತೆ ಅದು. ಹಂತ ಹಂತವಾಗಿಯೂ ಅವ್ರಿಗೆ 4 ಲಕ್ಷ ತನಕ ಕೊಟ್ಟಿದ್ದಾನ್ರಿ. 20,000 30,000 ಹಿಂಗೆ.
ಆದ್ರೂ ನಿಮ್ಗೆ ಗಮನ ಹರಿಸಿಲ್ಲ.
ಏನೇನು ಯಾರು ಏನು ಮಾಡತ್ತಲ್ರಿ. ಜಿಲ್ಲಾ ಪಂಚಾಯತಿ CO ಆದರೂ ಸಹಿತ ಅವ್ರಿಗೂ 7-8 ಸಲ ಕೊಟ್ಟಿದ್ದಾನ್ರಿ. DC ಅವ್ರಿಗೂ ಕೊಟ್ಟಿದ್ದಾನೆ, SPಗೂ ಕೊಟ್ಟಿ 5-6 ಸಲ ಎಲ್ಲರಿಗೂ ಆಫೀಸರ್ ಕೊಟ್ಟಿದ್ದಾನ್ರಿ.
ಅವ್ರಿಗೆ ಎಷ್ಟು ಕೊಟ್ಟಿದ್ದೀರಿ?
ಅದಲ್ರಿ, ಇದನ್ನೇ ಅರ್ಜಿ ಕೊಟ್ಟನ್ರಿ, ಮನವಿ ಕೊಟ್ಟಿದ್ದಾನ್ರಿ. ಯಾರೂ ಸ್ಪಂದನ ಮಾಡೇ ಅಲ್ಲ ನೋಡ್ರಿ. ನಾವು ವಿಷಯ ಕುಡಿದ್ರು ಕುಡಿಯಾಕ ಜಿಲ್ಲಾ ಪಂಚಾಯತಿ ಮುಂದೆ ಪ್ರಯತ್ನ ಮಾಡಿದ್ರು ಸಹಿತ ಇವ್ರ ಇವು ಸಾದ್ರ ಸಾಯವಲ್ಲ ಅಂತೇಳಿ ಎನ್ಕ್ವೈರಿನೂ ಮಾಡಿ ಅಲ್ರಿ ಇನ್ನೂ ತನಕ. ಅಂದ್ರೆ ಸಾಯಿ ಪರಿಸ್ಥಿತಿನ ಆತ್ರಲ್ಲ, ನಾವು ಔಷಧ ತಗೊಳಕ್ ಕೂತ್ರು ಸಹಿತ ಇವ್ರು ಗಮನ ಹರಿಸಿಲ್ಲ ಅಂದ್ರೆ ಸಾಯಿಲ್ ಬೇಡ ಮಗ ಅನ್ನುವಂತ ಉದ್ದೇಶ ಐತ್ರಿ ಅವ್ರದ್ದು.
ನಿಮ್ಮ ಪ್ರಕಾರ ಇದು ಏನು ಅನ್ಬೋದು, ಯಾವ ಕುತಂತ್ರನೋ?
ಅದು ಏನಾಯ್ತು ಗೊತ್ತಾಗತ್ರಿ ಸರ್ ನಮಗೂ. ಟೆಕ್ನಿಕಲ್ ಪ್ರಾಬ್ಲಮ್ ಅನ್ನತ್ತಾರ, ಒಪ್ಕೋತಾವ ನಾವು. ಟೆಕ್ನಿಕಲ್ ಪ್ರಾಬ್ಲಮ್ ನಾ ಯಾವಾಗ ಮಾಡಿದ್ನಿ, 2017-18ರಾಗ ಮಾಡಿದನ್ರಿ. ನಾ ಮಾಡಿದಂತ ಕೆಲಸ ಪೂರ್ತಿ ಗೊಂಡದ 17 18ರಾಗ್ರಿ. ಆದ್ರೆ ಇಲ್ಲಿ ತನಕನೂ ಗೋಡ ಯಲ್ಲಾಪುರ ಗ್ರಾಮದಾಗ ಗೋಡೌನ್ ಕಟ್ಟನ್ರಿ. ಅದು ಕಟ್ಟಿದ್ರ ಒಬ್ಬ ಫಕ್ರುದ್ದೀನ್ ಅನ್ನವ ಅದಾನ್ರಿ, ಹಳ್ಳಿ ಕಟ್ಟಿ ಅವ್ನು ಕಟ್ಟಿದ್ದವ. ಅವಾಗ ಪ್ಲಿಂತ್ ಲೆವೆಲ್ ಅಷ್ಟ, ಚಾವಣಿ ಲೆವೆಲ್ ಕಟ್ಟಿದ್ರ ಅವ. ಅವ್ ಕಟ್ಟಿದಕ್ಕೆ ಅವಾಗ 5,67,000 ಕೊಟ್ಟಾರ. ನಾನು ಎಲ್ಲ ಫಿನಿಶ್ ಮಾಡಿದ್ರು ಸಹಿತ ಸ್ಲಾಪ್ ಹೋಗೋದು ಎಲ್ಲ ಮಾಡಿ ಬಣ್ಣ ಅಷ್ಟ ಹಚ್ಚಿಲ್ಲ ಸರ್, ಎಲ್ಲ ರೆಡಿ ಮಾಡಿದನ್ರಿ. 16 mm ರಾಡ್ ಹಾಕಿ ಇವ್ರು ಹೇಳ್ದಂಗೆ ಮಾಡಿದನ್ರಿ. ಅದಕ್ಕೆ ನನ್ಗೆ 3,27,000 ರೂಪಾಯಿ ಕೊಟ್ಟಾರ. ಅದಕ್ಕೆ ಫೋರ್ಜರ್ ಸಹಿ ಐತ್ರಿ ಸರ್. 5 ಲಕ್ಷ ಏನ 68,000 ಕೊಟ್ಟಾರಲ್ಲ, ಅದು ಅಧ್ಯಕ್ಷದ ಒಂದು ಇದು ಐತ್ರಿ. ಅಧ್ಯಕ್ಷ ಇಲ್ದ ಟೈಮ್ದಾಗ ಅಧ್ಯಕ್ಷ ಸಹಿ ಮಾಡಾಕ್ ಬರ್ತೈತೇನ್ರಿ? ಭಾಳ ಹಗರಣ ಐತ್ರಿ. ಅದಕ್ಕಾಗಿ ನಾ ಏನು ಮನವಿ ಮಾಡ್ಕೊತಂತ ತಮ್ಮ ಕಡೆ ಕರ್ಗುಪ್ಪಿಗೆ ಬಂದ ಸ್ಥಾನಿಕವಾಗಿ ಎಲ್ಲಾರನು ಎಲ್ಲ ವಿಚಾರ ಮಾಡ್ಬೇಕ್ರಿ. ಕೆಲಸ ಹಗರಣ ಏನದಾವ ಎಲ್ಲ ಹೇಳ್ತಾನ್ರಿ ನಾ. ಈ ಮಾಹಿತಿ ಹಕ್ಕಿನಾಗ 2 ದಿವ್ಸ ಬೇಕ್ರಿ ಕೊಡಾಕ?
ಒಂದು ತಿಂಗಳು.
ಹಾಂ, ಇವತ್ತಿಗೆ 4 ತಿಂಗಳಾತ್ರಿ. ಒಂದು ಸಲ ಕೊಟ್ಟಾಗ ಪೋಸ್ಟಲ್ ಆರ್ಡರ್ ಇಲ್ಲ ಅಂತ ಕೊಟ್ರ. ಒಂದು ಸಲ ಕೊಟ್ಟಾಗ ಪೋಸ್ಟಲ್ ಆರ್ಡರ್ ಹಚ್ಚಿ ಕೊಟ್ನಿ, 3426 ತುಂಬ ಹೇಳ್ರಿ, ಪುಟಕ್ಕೆ ಎರಡ್ರಂತೆ. ಮತ್ತೆ ನೆಕ್ಸ್ಟ್ ಹಂತ ಹಂತವಾಗಿ ವಿಷಯ ತಕ್ಕ ಕಳಿಸ್ರತ್ತಂದ್ರ ಅದನ್ನು ಮಾಡಿ ಎಲ್ಲ ಅದಾವ್ರಿ ಸರ್ ಡಾಕ್ಯುಮೆಂಟ್ಸ್ ನನ್ನ ಕಡೆ. ಮಾಡ್ತಾ ಕೆಲಸ ಇನ್ನೊಬ್ಬನ ಹೆಸರಲ್ಲಿ ಹಾಕಾಕ್ ಬರ್ತೈತೇನ್ರಿ? ನಾ ಮಾಡಿದಂಥ ಕೆಲಸ ರೀ, ಇನ್ನೊಬ್ರ ಹೆಸರಲ್ಲಿ ಹಾಕಿ ರೊಕ್ಕ ತೆಗತ್ತಾರ. ತಗೊಂಡಾನ್ರಿ ಹತ್ರ ರೊಕ್ಕ. ಅವಂದು ಐತ್ರಿ, ಅಡಿಯೋ ಐತ್ರಿ. ಸಾಕ್ಷಿ ಸಮೇತ ಸಕಟ ಐತ್ರಿ.
ಸರ್, ನಮ್ಮ ವಾಹಿನಿ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊನೆಯದಾಗಿ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮಾಧ್ಯಮ ಮುಖಾಂತರ ಏನು ಎಚ್ಚರಿಕೆ ಕೊಡ್ತಾರೆ ಅವ್ರಿಗೆ?
ಅವ್ರಿಗೆ ಎಚ್ಚರಿಕೆ ಕೊಡಕನ್ನಕೇನ ನಾ ಫೈನಲ್ಕ ಬಂದನ್ ವಿಷಯಕ್ಕ. ಇವತ್ತು ಈ ಜಾಗ ಮ್ಯಾಲಿಂದ ಬಿಟ್ಟೇನು ಹೋಗೋದಿಲ್ರಿ ನಾ ಇನ್ ಮ್ಯಾಲ. ಭಾಳ ಪ್ರಯತ್ನ ಮಾಡಿದಾರ ಮುಂಜಾನಿಂದ, ಆದ್ರೂ ಸಹಿತ ನಾ ಇನ್ನು ಹಿಂದೆ ಏನ್ ತಕ್ಕೋದಿಲ್ರಿ. ನಾವು ಈಗ ನಾ ಅರ್ಜಿ ಕೊಟ್ಟ ಟೈಮ್ದಾಗ 3/4/2023ರಾಗ SP ಸಾಹೇಬ್ರಿಗೆ, DCಗೆ ಎಲ್ಲರಿಗೂ ಧರಣಿ ಸತ್ಯಾಗ್ರಹ ಮಾಡ್ತಾ ಅಂತ ಹೇಳಿ ಕರ್ಗುಪ್ಪಿ ಪಂಚಾಯತಿ ಮುಂದೆ ಮಾಡೀನ್ರಿ. ಅವಾಗ SP ಸಾಹೇಬ್ರು CPI ಕಡೆ ಹಚ್ಕೊಟ್ರಿ. ಯಮಕನ್ ಮಡ್ಗಿ PDO ಆದಂಥ ಜಯಪ್ರಕಾಶ್ ಇವ್ರನ್ನ ಕರೀಶ್ಕ್ಯಾರ ರಾತ್ರಿ 10 ಗಂಟೆದಾಗ ತಾಕೀತ್ ಮಾಡಿದ ಬಳಿಕ ನನಗೊಂದು ಬರೆದು ಕೊಟ್ಟಾರ ಸರ್, 15 ದಿನದಾಗ ಮಾಡ್ತಾನ ಅಂತ ಹೇಳ್ಕ್ಯಾರ. ಇವತ್ತಿಗೆ 11 ತಿಂಗಳಾತ್ರ ಸರ್.
ಯಾವುದೇ ರೀತಿ ಬಿಲ್ ಹಾಕಿಲ್ಲ?
ಇನ್ನೂ ಇಲ್ರಿ.
ಮತ್ತೀಗ 6/9 16/6/2023ರಾಗ ರಿಟರ್ನ್ ಮತ್ತೆ ಎಲ್ಲರಿಗೂ ಆಫೀಸರ್ಗೆ ಹೇಳ್ಕ್ಯಾರೆ, ಪಂಚಾಯತಿ ಮುಂದೆ ಮಾಡ್ತಾನ ತನ್ನಿ. ಅದಕ್ಕೆ ಊರು ಹಿರಿಯರನ್ನ ಫಂಕ್ಷನ್ ಕೂಡ್ಸ್ಕ್ಯಾರಿ. ಅವಾಗ ಏನು ಹೇಳ್ರು, ಇಲ್ಲ ಇನ್ನು ಬಿಲ್ ಇದನ್ನ ಮಾಡಿಸ್ತವು ಹಿಂದೆ ತಕೋ ಆತಂದ್ರ. ಇನ್ನೂವರೆಗೆ ಇಲ್ರಿ. ಹೇಳಿದಂಗೆ ಹೋ ಅಂದಿರ. ದೇವ್ರ ಗುಡಿಯಾಗ ಫೈಲ್ಗಳು ಕೊಟ್ಟಿರಿ ಅವ್ರು ಸಹಿ ಮಾಡ್ಸಾಕ. ಆ ಫೈಲ್ಗಳು 2020ರಾಗ ರೀ, 20, 21, 21 ಸರ್. ಅವಾಗ ದೇವ್ರ ಗುಡಿಯಾಗ ಹಿರಿಯರ್ ಪಂಚರ್ ಇಸ್ಕೊಂಡ್ ಹೋಗಿ ಅಡಿಟ್ ಬಂದತ್ರಿ. ಅವಾಗ ದೇವ್ರ ಹಾನಿ ಮಾಡಿ ತೊಗೊಂಡ್ ಬಂದಾರ ಫೈಲ್. ಅಡಿಟ್ ಐತಿ, ಅದನ್ನ ಕೊಡು, ಏನು 8-10 ದಿನದಾಗ ಮಾಡ್ತಾನಂತೇಳಿ. ಮತ್ತು ಈ ಥರ ಮಾಡಿದ್ರೆ ಅಂಥವ್ರನ್ನ ಇವ್ರ ಅಧಿಕಾರಿಗಳು ಪಂಚಾಯತಿಯಾಗ ಇಟ್ಕೋತಾರ ಅಂದ್ರೆ ಹೆಂಗ್ರಿ ಅದ?
ಓಕೆ ಸರ್, ತಮ್ಮ ಹೆಸರು ಸರ್?
ನಾವು ಕರ್ಗುಪ್ಪಿ ಗ್ರಾಮ ಪಂಚಾಯತಿ ಅಶೋಕ್ ಗುಳ್ಳಪ್ಪ ಚೌಗ್ಲ. ಮತ್ತು ಅವ್ರು ತೆಗ್ಯಾರಲ್ರಿ, ಅವ್ರ ಜಾಗದ ಬತ್ತ ಅಂದ್ಬಿಟ್ಟು ಮೊದಲೇ ಇರಾಕಿಲ್ಲ. ನಾ 20ರ ಕಡಿದ 3 ವರ್ಷ ಯಾಕೆ ಕೂತ್ರಿ ಅವ್ರು? ಮಾಡ್ಬೇಕಾಗಿತ್ತು ಬೆಲ್ಲ ಟೆಕ್ನಿ ಇದಕ್ಕೆ ನಾಲ್ಕು ಹೊಣಗಾರ ರೀ. ನಾ ಇದನ್ನ ಮಾಡಿಲ್ಲ ತೆಗೆದಾರ ಅಂದ್ರೆ.
ಏನ್ ಸಂಬಂಧ ಇಲ್ಲ, ಅವ್ರ ಎಸ್ಟಿಮೇಟ್ ಜಾಗ ಕೊಟ್ಟಿರೇನ್ರಿ? ಅವ್ರು ಮಾಡಿದ ಜಾಗ ಇತ್ತಲ್ಲ ಅವ್ರು.
ನಾ ಮಾಡಿದ ಪ್ರೂಫ್ ಐತಲ್ರಿ, ಇದ ಇನ್ನೇ ಇರ್ಬೇಕ್ರಿ. ಇವ್ರ ಹೆಸರ್ಲೆ ನಾ ಹಾಕೊಂದಾನ, ನಾ ಅಧ್ಯಕ್ಷ ಇದ್ದ ಟೈಮ್ದಾಗ. ಇವು ಪ್ಲಾಟ್ ತೋರ್ಸ್ಬೇಕಲ್ಲ ಮತ್ತೆ ಎಲ್ಲಿ ಅದಾವ ಅನ್ನೋದು. ಹಾಂ.
ತೋರ್ಸ್ಬೇಕಲ್ಲ ಅವ್ರು.
ಇವ್ರ ಹೆಸರು ಎರಡು
ಆ ಹೆಸರಿದ್ದ ಫಲಾನುಭವಿಗಳ ಹೆಸರಿಗಿಲ್ರಿ ಅವು?
ಇಲ್ರಿ ಇಲ್ರಿ.
ಎರಡು ಏನಾತ್ರಿ?
ಇವು ಅವರು ಎರಡು ಪ್ಲಾಟ್ಗಳ ಅವ್ರ ಹೆಸರಲ್ಲಿ ಹಾಕಿದಾರ. ಆದ್ರ ಬಟ್ ಆದ್ರ ಅವ್ರ ಇಲ್ಲ.
ಫಲಾನುಭವಿಗಿಲ್ಲ. ಯಾರು ಹಾಕಿದಾರ ಅವ್ರಿಗೆ ಅದಾವ.
ನಾ ಕಟ್ಕೊಂಡ ಒಂದ ಕಡೆ ಅವರು ತೋರ್ಸ್ಲಿಲ್ಲ.
ಹಾ ಹಾ
ಸಾವ್ಕಾರ ಬಂದಾರ, ಓಪನಿಂಗ್ ಬಂದಾರ ಅವರು. ಇದು ಪೈಪ್ ರೊಕ್ಕ ನನಗೆ ಹಾಕಿದ್ರು, ಇವನು ಅವರ ತಗೊಂಡಾರ ವಿಡಿಯೋ ಅವ್ರು. 1.25 ಹಾಕಿದ್ರು, 1.50 ಹಾಕಿದ್ರು ಮೆಂಬರ್ ಮೀಟಿಂಗ್ದಾಗ. ಅದನ್ನ 1.25 ಅಷ್ಟೇ ಕೊಟ್ಟರು. 5,000 ನನಗೆ ಇದನ್ನ ಮಾಡ್ರು, ಇಟ್ಕೊ ಅಂದ್ರು. ಇಟ್ಕೊಂಡ್ರೆ ನಾನು 1.20 ಅವ್ರಿಗೆ ಕೊಡ್ತಾನೆ ಈ ಕೆಲಸ, ಪೈಪ್ಲೈನ್ ಕೆಲಸ. ಕಮಾರ ಫಕೀರಪ್ಪ ಕಮಾರ್ ಮನೆಯಿಂದ ಗ್ರಾಮ ಪಂಚಾಯತಿ ಕಾರ್ಯಾಲಯದವರಿಗೆ CC CD work ಮಾಡ್ಯಾನ್ರಿ. ಮುಂದೆ CC work ಚರಂಡಿ ಮಾಡ್ಯಾನ. ಆ ರೊಕ್ಕ 96,000 ರೂಪಾಯಿ PDO ಮತ್ತು ಅಧ್ಯಕ್ಷರು ಅವ್ರು ತೊಗೊಂತಾರ ನೋಡಿ. ನನಗೆ ಮುಟ್ಟಿಲ್ಲ ರೊಕ್ಕ, ಬೇರೆದವ್ರ ಹೆಸರು ಹಾಕಿ ತಕೊಂತಾರ.
ವರ್ಕ್ ನೀವು ಮಾಡಿದ್ರಿ?
ನಾ ಮಾಡಿದಾನ್ರಿ. ನೋಡ್ರಿ, ಅದು ಇದ ಗೋಡೌನ್ ನೋಡ್ರಿ ಸರ್. ಇದ್ರ ಫೋರ್ಜರ್ ಸಹಿ ಐತ್ರಿ. ಸಹಿ ನಾ ಮಾಡಿದವಾಗ ಕೆಲಸ ಪೂರ್ತಿ ಮುಗಿಸಿದವಂಗ ಬಿಲ್ ಇಲ್ಲ.
ಬಿಲ್ ಇಲ್ಲ.
ಕೆಲಸ ಮಾಡ್ದವ ಇದು ಇಷ್ಟ ಕಟ್ಟಿದವಂಗ 5,68,000 ತಗೋತಾರೆ. ನನಗೆ 3,25,000 ಕೊಟ್ಟಾರ. ಇನ್ನೂ ರೊಕ್ಕ ಐತ್ರಿ ಅದು ಕೊಡೋದ. ಅದನ್ನ ಕೇಳಂತ ಟೆಕ್ನಿಕಲ್ ಪ್ರಾಬ್ಲಮ್ ಹೇಳ್ಕೊತ ಬಂದ್ರು. 2017 18ರಾಗ ಕಟ್ಟಿದ್ದಾನೆ. ಬಟ್ ಇಲ್ಲೇ ಐತಿ ನೋಡ್ರದ, ಇಷ್ಟು ಕಟ್ಟಿದವಂಗ ಕೊಟ್ಟಿದಾರ ಅಂದ ಮುಗ್ದೈತ್ರಿ.
ಇಲ್ಲಿ ಕೊಡಿದಾರ.
ಇಷ್ಟ ಕಟ್ಟಿದವಂಗ ಹೆಂಗ ಎಷ್ಟು ಕೊಟ್ರು? ಅವಂಗ ಯಾಕೆ 5,68,000?
ಬಿಲ್ ಎಸ್ಟಿಮೇಟ್ ಹೆಂಗೆ ಮಾಡ್ರಿ ಅದು?
ಹಾ, ಮುಂದೆ ಇಷ್ಟ ಕಡಿದ ಪೂರ್ತಿ ಫಿನಿಶ್ ಎಲ್ಲ ಮಾಡಿ ಗಿಲಾವ್ ಹೊಡೆದ ಸ್ಲಾಪ್ ಹಾಕಿದವಂಗ 3,25,000. ಮತ್ತು ಇವು ಏನು ಇಲ್ಲದ ಅವ್ಗೆ ಎಷ್ಟು ಕಟ್ಟಿ 70-80 ಸಾವಿರ ರೂಪಾಯಿ ಕೆಲಸ ರೀ.
ಪ್ಲಿಂತ್ ಲೆವೆಲ್ ಮಾಡಿದ ಬರ್ತದೆ.
ಎಲ್ಲಿ ಉಳಿಗಾಲ ಐತೆ ಹೇಳ್ರಲ್ಲ. ಎಲ್ಲ ಗಿಲಾವ್ ಮಾಡಿದಾನ, ಬಣ್ಣ ಅಟ್ಟ ಹಚ್ಚಿಲ್ಲ. ರೊಕ್ಕ ಅಲ್ಲಿ ಏನು ಹಚ್ಚಿಲ್ರಿ.
ಹೊರಗ ಅಲ್ಲಿ ಅಧ್ಯಕ್ಷರ ಮತ್ತು
PDO, ತಾಂತ್ರಿಕ ಸಹಾಯಕರು.
ಒಟ್ಟು ನಿಮ್ಗೇನ ಅಂದಾಜು ಒಂದು ಯಾವ್ದೋ ಉತ್ತರ?
ಹಾ, ಇಲ್ಲ, ಏನು ಕೊಟ್ಟ ಇಲ್ರಿ ಉತ್ತರ. ಟೆಕ್ನಿಕಲ್ ಪ್ರಾಬ್ಲಮ್ ಅದು ಇದು ಇದನ್ನಷ್ಟೇ ಒಂದು. ಮತ್ತು ಆಗ ಮಾಡಿದ್ರೆ ಕೊಡ್ಕೊಂಡ್ರಿ. ಇದ್ರೆ ಬಸವರಾಜ್ ಚೌಗ್ಲ ಅವ್ರ ಹೊಲದ ಐತಿರ ಸಿಡಿ ಒಂದು ಕಟ್ಟಿದ್ನಿ 2020ರಾಗ. ಎಸ್ಟಿಮೇಟು ಐತ್ರಿ ಅದ. ನಾ ಏನು ಮಾಡಿಲ್ಲ ಅದನ್ನ ಎಸ್ಟಿಮೇಟ್. GPS ಮಾಡಿದಾರ ಅವ್ರು. ನಾನು ರೆಡಿ ಮಾಡಿ ಇದನ್ನ ಇಲ್ಲ ಅಂತಾರ ಅವ್ರು. ರೈಲ್ವೆ ಟ್ರ್ಯಾಕಿಗೆ 2 ಇವನ್ ತಗೋಬೇಡ್ರ, ನಂತರ ತಗೋ. ತೊಗೊಂಡು ಕಾರ್ ಗಾಡಿಯಾಗ ಹತ್ತೋದು ನಂದ ಕ್ಯಾರಿ ಬ್ಯಾಗ್ ಅದು.
ಕ್ಯಾರಿ ಬ್ಯಾಗ್ ನಿಮ್ಮದ ಏನದ?